ಕಚೇರಿ ನೋಡಿದೆ, ಏ ಬಿಡಯ್ಯ ಅನ್ನೋ ಲೆಕ್ಕಕ್ಕೆ ಮಾತಾಡಿದ್ರೆ ಅಂದ್ರೆ ಇನ್ನೊಂದು ಎರಡು ವಾರ ಆದ್ರೆ ಮುಗಿದು ಹೋತ ಅವ್ನ ಕತಿ ಹನುಮಂತಂದು. ನಮಸ್ತೆ. ನಿನ್ನೆ ಬಿಗ್ ಬಾಸ್ ನೋಡ್ತಾ ಇದ್ವಿ. ನೋಡೋ ಹೊತ್ನ್ಯಾಗ ಸುದೀಪ್ ಸರ್ ಹನುಮಂತರಿಗೆ ಮತ್ತೆ ಕ್ಲಾಸ್ ತಗೊಂಡ್ರು. ಏನಂತ ತಗೊಂಡ್ರು ಅಂದ್ರೆ, ಕಷಾಯ ಕುಡ್ಸೋ ವಿಚಾರದೊಳಗೆ ಹನುಮಂತನ ಪದೇ ಪದೇ ಟಾರ್ಗೆಟ್ ಮಾಡ್ತಿದ್ರು. ಹನುಮಂತವರೇ ಯಾರಿಗೆ ಕುಡಿಸ್ತಿದ್ರಿ ಅಂತಂದು ಕೇಳಿದ್ರು. ಅವನು ಚೈತ್ರ ಅವ್ರಿಗೆ ಕುಡಿಸ್ತಿದ್ದೆ ಅಂತ ಅಂದ, ಮತ್ತು ಅವ್ರು ಬಿಟ್ಟರೆ ಅಂದ, ಮತ್ತು ಧನರಾಜನಿಗೆ ಅಂದ, ಮತ್ತು ಅವ್ರು ಬಿಟ್ಟರೆ ಅಂದ, ಮತ್ತು ಬೇರೆ ಬೇರೆ. ಇದು ಏನಂತಂದರೆ ಅವ್ನು ಮೊದಲ ಹನುಮಂತಗ ಮಾತಾಡೋದು ಕಡಿಮೆ. ಹಿಂಗಿರೋ ಸಂದರ್ಭದೊಳಗೆ ಪದೇ ಪದೇ ಅವನ್ನ ಪ್ರಶ್ನೆ ಕೇಳೋದು, ಅವನ್ನೇ ಮಾತಾಡ್ಸ್ಬೇಕಂತಂದ್ರೆ ಅದು ಏನೋ ನನಗೆ ಅನಿಸ್ತೈತಿ ಅವನ್ನ ಒಂದು ಕುಗ್ಗಿಸೋ ಒಂದು ಪ್ರಯತ್ನ ನಡೆಯಕತೈತೆ ಅಂತಂದು. ಯಾಕಂದ್ರೆ ಇನ್ನೊಂದು ಎರಡು ವಾರ ಆದ್ರೆ ಮುಗಿದು ಹೋತ ಅವ್ನ ಕತಿ ಹನುಮಂತಂದು. ಹನುಮಂತ ಮತ್ತೆ ಎಲ್ಲಿ ಕುರಿ ಮೇಯ್ಸಕ್ಕೆ ಕಳಿಸ್ತಾರ ಅಂತ ಅನಿಸ್ತೈತಿ. ಯಾಕಂದ್ರೆ ಇಲ್ಲಿವರೆಗೂ ಬಿಗ್ ಬಾಸ್ ಚಲೋ ಹೊಂಟೈತಿ. ಯಾಕೆ ಹೊಂಟೈತೆ ಅಂತಂದ್ರೆ ಹನುಮಂತ ಅದನ ಅನ್ನೋ ಒಂದು ಉದ್ದೇಶಕ್ಕೆ ಅವನಿಂದ ಮತ್ತೆ ಟಿ ಆರ್ ಪಿನೂ ಚಲೋ ಬರಾಕತೈತೆ. ಮತ್ತು ಅತ್ಲಾಗ ಇನ್ನು ಒಂದು ವಾರಕ್ಕೆ ನಾವು ಇಟ್ಕೊಳೋದು ಮತ್ತೆ ಯಾರು ಬಿಗ್ ಬಾಸ್ನೊಳಗೆ ಯಾರು ವಿನ್ನರ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಆದ್ರೆ ಒಂದು ನಾವು ಹೇಳಕ್ಕೆ ಇಷ್ಟಪಡ್ತೇವ್ರಿ, ಅದೇನೋ ಅಂತಾರಲ್ಲ, ಮಗನ್ನ ತೂಗೋದು ಅಳ ಮಗನ್ನ ತೂಗೋದು ನೀವು ಚೂಟೋದು ನೀವು ಅನ್ನೋ ಲೆಕ್ಕಕ್ಕೆ ಈಗ ಹನುಮಂತನ ಬಾಳೆವಾಗೈತೆ ಅಲ್ಲಿ ಬಿಗ್ ಬಾಸ್ನೊಳಗೆ ನನಗೆ ಅನ್ಸೋ ಮಟ್ಟಿಗೆ. ಯಾಕಂದ್ರೆ ಅವನು ಮಾತಾಡೋದ ಮೊದಲು ಕಡಿಮೆ ಅನ್ನೋದು ನಿಮಗೆ ಗೊತ್ತೈತಿ, ಅವ ಕುರಿ ಕಾಯ್ಕೊಂತ ಬಂದವ ಅನ್ನೋದು ನಿಮಗೆ ಗೊತ್ತೈತಿ. ಅವ ಕುರಿ ಕಾಯ್ಕೊಂತ ಹಾಡು ಹೇಳಿ ಜಿ ಸರಿಗಮಪದೊಳಗೆ ಬಂದು ಸ್ವಲ್ಪ ಪ್ರಚಲಿತ ಆಗಿನ ಮೇಲೆ ನೆಕ್ಸ್ಟ್ ನೀವು ಈಗ ಇಲ್ಲಿ ಕರ್ಕೊಂಬಂದಿರಿ. ಈಗ ಇಲ್ಲಿ ಕರ್ಕೊಂಬಂದು ಅವನು ಈ ಥರ ಗೋಳು ಹಾಕ್ಯಾನದ್ರೊಳಗೆ ಅದು ಅರ್ಥ ಇಲ್ಲ. ಕೇಳೋ ಕ್ವಶನ್ಗಳು ಕರೆಕ್ಟಾಗಿದ್ದರೆ ಅದು ಇನ್ನು ಉಳ್ದ್ರೆ ಕೇಳ್ತೀರಿ, ಒಂದು ಒಂದೇ ಪ್ರಶ್ನೆ ಕೇಳ್ತೀರಿ, ಅಲ್ಲಿಗೆ ಅವ್ರ ಕೈ ಬಿಟ್ಟು ಬಿಡ್ತೀರಿ. ಮತ್ತೊಬ್ಬರನ್ನ ಕೇಳ್ತೀರಿ, ಅಲ್ಲಿಗೆ ಅವ್ರ ಕೈ ಬಿಟ್ಟು ಬಿಡ್ತೀರಿ. ಹನುಮಂತನ ಪದೇ ಪದೇ ಮೂರ್ನಾಲ್ಕು ಪ್ರಶ್ನೆ ಕೇಳೋದು, ಅವನ್ನ ಮೌನವಾಗಿ ಕುಂತು ಬಿಡ್ತಾನೆ. ಅವನು ಪಾಪ ಸುಮ್ಮನೆ ಇದ್ದು ಬಿಡ್ತಾನೆ. ಅವನು ಅವ್ನು ಹೆಚ್ಚಿಗೆ ಮಾತಾಡೋಕೆ ಹೋಗಂಗಿಲ್ಲ. ನಾನು ಯಾಕಾರ ಬಂದು ಇಲ್ಲಿ ಸಿಕ್ಕಂಡನಪ್ಪ ಅಂತಂದು ಅವನ ಮನಸ್ಸಿನಾಗ ಅಂತತನ ಗೊತ್ತಿಲ್ಲ. ಆ ಲೆಕ್ಕದಾಗ ಈಗ ಅದ ನಾವು ಸದ್ಯ ಪರಿಸ್ಥಿತಿ ಒಳಗೆ. ಅದಕ್ಕೆ ನಾವು ಹೇಳ್ತೇವ್ರಿ ಒಂದೇ ಒಂದು ಏನಂತಂದ್ರೆ, ನಿನ್ನೆ ಸುದೀಪ್ ಸರ್ ಅವ್ರದ್ದು ಒಂಥರ ಸಿಟ್ಟು ಹೆಂಗತ್ತಂತಂದ್ರೆ, ಮೊನ್ನೆ ಒಂದು ಸರಿ ಹನುಮಂತಗ ಗಾಂಚಲಿ ಅನ್ನೋ ಒಂದು ವರ್ಡ್ ಮಾತಾಡಿದ್ರು. ಆ ಶಬ್ದ ಇಡೀ ಎಲ್ಲ ಉತ್ತರ ಕರ್ನಾಟಕ ಜನತೆಗೆ, ಇಡೀ ರಾಜ್ಯ ಜನತೆಗೆ ಬೇಸರ ಅನಿಸಿತ್ತು. ಬೇಸರ ಅನ್ನಿಸ್ದಾಗ ಮತ್ತೆ ಅವರು ಸ್ಪಷ್ಟನೆಯನ್ನು ನೀಡಿದರು ಬಿಡು. ಆದರೆ ನಿನ್ನೆ ಹಂಗೆ ಅವರ ಮಖ, ಸುದೀಪ್ ಸರ್ ಅವರ ಮಖಚರಿ ನೋಡಿದೆ, ಏ ಬಿಡಯ್ಯ ಅನ್ನೋ ಲೆಕ್ಕಕ್ಕೆ ಮಾತಾಡಿದ್ರು. ಅಂದ್ರೆ ಇವೆಲ್ಲ ಏನಂತಂದ್ರೆ ಅವನು ಮತ್ತೊಟ್ಟು ಕುಗ್ಸ ಅರ್ಥ ರೀ. ಅವನ್ನೆಲ್ಲ ಮತ್ತೊಟ್ಟು ಅವ ಅವ ಏನು ಮಾತಾಡ ಮಾತಾಡಬಾರ್ದು ನೋಡು, ಆ ಲೆಕ್ಕಕ್ಕೆ ಅವರ ಮಖದಲ್ಲಿ ಸಿಟ್ಟು ಆ ಥರ ಇತ್ತು. ಯಾರಲ್ಲಿ? ಸುದೀಪ್ ಸರ್ ಹತ್ರ. ಹಾಗಾಗಿ ಅವ್ರ ಮಖ ನೋಡತ್ಲೆ ಹನುಮಂತ ತಣ್ಣಗಾಗ್ಬಿಟ್ಟ, ಏನು ಮಾತಾಡೋ ಅಂತ ಮನಸ್ಥಿತಿನೇ ಇಲ್ದಂಗಾಗಿ. ನಿನ್ನೆ ಒತ್ತಾಯಪೂರ್ವಕವಾಗಿ ಅವರೇ ಹೇಳ್ತಾರೆ, ಮಾತಾಡ್ರಿ, ಟೈಮ್ ಆಯಿತು, ಮಾತಾಡ್ರಿ ಹನುಮಂತು ಅಂತಾರೆ. ಹನುಮಂತ ಏನು ಮಾತಾಡ್ಬೇಕು? ಪಾಪ ಅವ್ನು ಸುಮ್ಮ ಕುಂತ್ಬಿಟ್ಟ, ಅವ್ರ ಮಖ ನೋಡೇ ಸುಮ್ಮ ಕುಂತ್ಬಿಟ್ಟ. ನಿಮ್ಮ ಮುಂದೆ ಮಾತಾಡೋಕೆ ಎಲ್ಲರೂ ಹೆದರ್ತಾರೆ ರೀ ಸುದೀಪ್ ಸರ. ಅಂಥದ್ದೇನು ಹನುಮಂತ ಹೆಂಗೆ ನೀವು ಹಂಗೆ ಮಖದಾಗ ಸಿಟ್ಟು ಹಿಡ್ಕೊಂಡು ಅವ್ನು ಜಬರ್ಸಕತ್ತಿದ್ರೆ ಅವ್ನು ಇನ್ನೇನು ಮಾತಾಡ್ಬೇಕು ನಿಮಗೆ? ಒಳ್ಳೆ ಬಡತನದೊಳಗೆ ಇರ್ತಕ್ಕಂಥವ್ರು, ಬಡತನ ಐತಂತಂದ್ರೆ ನಾವೇನು ಹಂಗೆ ಅವ್ನು ಬಡತನಕ್ಕೆ ಮನ್ನಣೆ ಕೊಟ್ಟು ಅವ್ನ ಮುಗ್ಧತೆಗೆ ಮನ್ನಣೆ ಕೊಟ್ಟು ಅವನ್ನ ವಿನ್ ಮಾಡಿರಿ ಅಂತ ಅನ್ನಕತ್ತಿಲ್ಲ.
ಆದ್ರೆ ಆ ಬಿಗ್ ಬಾಸ್ನೊಳಗೆ ಏನು ಪ್ರಾಮಾಣಿಕವಾಗಿ ನಡಿತೈತಿ, ಒಳ್ಳೆ ಯಾರು ಚೆನ್ನಾಗಿ ಆಟ ಆಡ್ತಾಯಿದಾರೆ ಅವರಿಗೆ ನೀವು ಮನ್ನಣೆ ನೀಡಿ ಅವರನ್ನು ವಿಜಯಶಾಲಿಯನ್ನಾಗಿ ಮಾಡಿರಿ. ಯಾಕಂದ್ರೆ ಇದ್ರಾಗ ನೂರಕ್ಕೆ ನೂರು ಹನುಮಂತ ಗೆಲ್ತಾನ ಅನ್ನೋದು ಇಡೀ ಉತ್ತರ ಕರ್ನಾಟಕದ ಜನನ ಹೇಳ್ತೈತ್ರಿ, ಇಡೀ ಕರ್ನಾಟಕದ ಜನನೂ ಹೇಳ್ತೈತಿ. ಹನುಮಂತನ ಗೆಲ್ತಾನ ಅನ್ನೋ ಕೂಗು ಎಲ್ಲ ಕಡೆ ಕೇಳಿ ಬರಾಕತ್ತೈತಿ. ನಾವು ಕೇಳಾಕತ್ತೇವ್ರಿ, ಭಾಳ ನೋಡಾಕತ್ತೇವೆ. ಸೋಷಿಯಲ್ ಮೀಡಿಯಾ ಆಗಲಿ ಮತ್ತೊಂದು ಇನ್ಸ್ಟಾಗ್ರಾಮ್ ಎಲ್ಲದ್ರೊಳಗೂ ನೋಡ್ತಾ ಇದ್ದೇವೆ, ಹನುಮಂತನೇ ಗೆಲ್ಲೋದು ಹನುಮಂತನೇ ಗೆಲ್ಲೋದು ಅಂತಾರೆ. ಆದರೆ ನೀವು ಹನುಮಂತನ ಕುಗ್ಸಕ್ಕೆ ಪ್ರಯತ್ನ ಮಾಡಕತ್ತೀರಂದ್ರೆ ಇದ್ರೊಳಗೆ ಒಂದೇನೋ ರಾಜಕೀಯ ನಡೆದೈತೇನೋ ಅಂತ ಅನಿಸ್ತೈತಿ. ಧನ್ಯವಾದಗಳು.